ಮೈಸೂರಿನಲ್ಲಿ 2 ದಿನಗಳ ಕಾಲ ಆಯೋಜನೆ ಮಾಡಿರುವಂತಹ ಹಲಸು ಮೇಳ ಸಾಕಷ್ಟು ಒಂದು ರೀತಿ ಗಮನವನ್ನು ಸೆಳೆದಿದೆ ಅಂತ ಹೇಳ್ಬೋದು. ಮೈಸೂರಿನ ವಿನೋಬ ರಸ್ತೆಯಲ್ಲಿರುವಂತಹ ನಂಜರ ಬಹದ್ದೂರ್ ಚೌಲ್ಟ್ರಿಯ ಆವರಣದಲ್ಲಿ ಈ ಒಂದು ಹಲಸು ಮೇಳವನ್ನು ಆಯೋಜನೆ ಮಾಡಲಾಗಿದ್ದು, ಸುಮಾರು 25ಕ್ಕೂ ಹೆಚ್ಚು ತಳಿಯ ಹಲಸಿನ ಹಣ್ಣನ್ನು ಒಂದು ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೆ ಇಡಲಾಗಿದೆ. ಕೆಂಪು, ಹಳದಿ, ಬಿಳಿ ಹಲಸು ಸೇರಿದಂತೆ ಬೆಟ್ಟದ ಹಲಸು, ರುದ್ರಾಕ್ಷಿ ಹಲಸು ಸೇರಿದಂತೆ ಆಮೇಲೆ ವಿದೇಶಿ ತಳಿಯ ಹಲಸುಗಳನ್ನು ಕೂಡ ಈ ಒಂದು ಹಲಸು ಮೇಳದಲ್ಲಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಡಲಾಗಿದ್ದು, ಮೊದಲ ದಿನವೇ ಇದು ಮೈಸೂರಿಗರ ಒಂದು ಜನಮನ ಸೂರೆಗೊಳ್ಳುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಇನ್ನು ಮೊದಲ ದಿನವೇ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದರೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಈ ಒಂದು ಹಲಸು ಮೇಳಕ್ಕೆ ಭೇಟಿಯನ್ನು ನೀಡಿದ್ದು, ತಮಗೆ ಇಷ್ಟ ಬಂದಂತಹ ಹಲಸಿನ ಹಣ್ಣುಗಳನ್ನು ಸವಿಯುವುದರ ಜೊತೆಗೆ ತಮ್ಮ ಮನೆಗಳಿಗೂ ಕೂಡ ಕೊಂಡೊಯ್ಯೋದ್ರಲ್ಲಿ ನಿರತರಾಗಿದ್ದಾರೆ. ಇನ್ನು ಹಲಸಿನ ಹಣ್ಣಿನ ಜೊತೆಗೆ ಹಲಸಿನ ಹಣ್ಣಿನಿಂದ ಏನೆಲ್ಲ ಖಾದ್ಯಗಳನ್ನ ಮಾಡ್ತಾರೆ, ಹಲಸಿನ ಹಣ್ಣಿನಿಂದ ಸಮೋಸ, ಬಿರಿಯಾನಿ ಸೇರಿದಂತೆ ವಿವಿಧ ಖಾದ್ಯಗಳನ್ನು ಕೂಡ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಮನದಟ್ಟು ಮಾಡಿಕೊಡ್ಲಾಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಹಲಸಿನ ಹಣ್ಣಿನಿಂದ ಮಾಡುವಂಥ ಐಸ್ ಕ್ರೀಮ್ ಆಗ್ಬೋದು, ಜ್ಯೂಸ್ ಆಗ್ಬೋದು ಸೇರಿದಂತೆ ವಿವಿಧ ಬಗೆಯ ಖಾದ್ಯಗಳಿಗೂ ಕೂಡ ಸಾಕಷ್ಟು ಒಂದು ರೀತಿಯಲ್ಲಿ ಬೇಡಿಕೆ ಕಂಡು ಬಂದಿದೆ. ಇನ್ನು ಹಲಸಿನ ಮೇಳದ ಒಂದು ಪ್ರಮುಖ ಆಕರ್ಷಣೆ ಅಂತಂದರೆ ಇಲ್ಲಿ ಹಲಸಿನ ಸಸಿಗಳನ್ನು ಕೂಡ ಒಂದು ಮಾರಾಟಕ್ಕೆ ಇಡಲಾಗಿದೆ. ಜನರು ಕೂಡ ಹಲಸಿನ ಹಣ್ಣನ್ನು ಸವಿಯುವುದರ ಜೊತೆಗೆ ತಮ್ಮ ಮನೆಗಳು ಮತ್ತು ಜಮೀನಿನಲ್ಲಿ ಹಾಕೋದಕ್ಕೆ ಸಲುವಾಗಿ ಹಲಸಿನ ಗಿಡಗಳನ್ನು ಕೂಡ ಕೊಂಡೊಯ್ತಿರುವಂಥ ದೃಶ್ಯ ಇಲ್ಲಿ ಕಂಡುಬಂತು. ಒಟ್ಟಾರೆಯಾಗಿ ಒಂದು ನಗರೀಕರಣ ಬೆಳೀತಾ ಇದ್ದಂತೆ ಒಂದು ಜನ ಕೂಡ ಈ ರೀತಿಯ ಒಂದು ಹಲಸಿನ ಮೇಳದತ್ತ ಮುಖ ಮಾಡಿರೋದು ಕೂಡ ಸಾಕಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಅದರಲ್ಲೂ ನಗರವಾಸಿಗಳು ಈ ರೀತಿ ಹಲಸಿನ ಮೇಳಕ್ಕೆ ಮುಗಿಬಿದ್ದಿರೋದು ನೋಡಿದ್ರೆ ಹಲಸಿನ ಹಣ್ಣಿಗೆ ಇರುವಂಥ ಒಂದು ಜನಪ್ರಿಯತೆ ಕೂಡ ಇದಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಮೈಸೂರಿನಲ್ಲಿ 2 ದಿನಗಳ ಕಾಲ ಆಯೋಜನೆ ಮಾಡಿರುವಂಥ ಈ ಒಂದು ಹಲಸಿನ ಮೇಳಕ್ಕೆ ಮೈಸೂರಿಗರಿಂದ ಒಂದು ಅದ್ಭುತವಾದ ಒಂದು ರೆಸ್ಪಾನ್ಸ್ ಕಂಡು ಬಂದಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.